ಎಲ್ಲರಿಗೂ ನಮಸ್ಕಾರ. I request to all my Karnataka people to watch this video. ಒಂದು ಜೀವ, ಒಂದು ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಇದು ಯಾವ್ದೋ controversy I G TV comedy video ಅಲ್ಲ ಸರ್. ಯಾರು ಸ್ಕಿಪ್ ಮಾಡ್ಬೇಡಿ, ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ, ಫುಲ್ ವಿಡಿಯೋ ನೋಡಿ. ನಿಮ್ ಕೈಯಲ್ಲಿ ಏನು ಸಹಾಯ ಮಾಡಿಕ್ಕೆ ಅಲ್ಲ ಅಂದ್ರು ಅಟ್ಲೀಸ್ಟ್ ಮುಂದೆ ಕಳಿಸಿ, ಶೇರ್ ಮಾಡಿ, ನಿಮ್ ಫ್ರೆಂಡ್ಸ್ಗೆ ಕಳಿಸಿ ಸರ್. ಒಂದು ಚಿರು ಅಂತ ಹುಡುಗ, ಹದಿನೆಂಟು ವರ್ಷ, ಮಂಡ್ಯದ ಹುಡುಗ, ಬೀದಿ ಬೀದಿ ತಿರುಗ್ತಾ ಇದ್ದಾರೆ. ಅವ್ರ ತಂದೆ ಮಹೇಶ್ ಒಂದು ವಾಚ್ಮ್ಯಾನ್. ಏಳು ಲಕ್ಷ ರೂಪಾಯಿ ಎಲ್ಲಿಂದ ತಗೋಬಾರ್ದು ಸರ್? ಅವ್ರ ತಾಯಿಗೆ ರಕ್ತ ಕಣ್ಣೀರ್ ಹಾಕ್ತಾ ಇದಾರೆ, ನಮ್ಮ ಮಗನಿಗೆ ಉಳಿಸ್ಬಿಡಿ ಅಂತ. ತುಂಬಾ ಡೈಲಿ ಅವ್ರು ಎಲ್ಲ ಎಲ್ಲ ಗಲ್ಲಿ ಗಲ್ಲಿ ಹೋಗ್ತಾ ಇದಾರೆ, ಅವ್ರಿಗೆ ಎಲ್ಲೂ ಸಹಾಯ ಆಗ್ತಾ ಇಲ್ಲ. ಒಂದು ವಿಡಿಯೋ ಮುಖಾಂತರ ನಮ್ಮ ಹತ್ರ ಬಂದಿದ್ದಾರೆ ಸರ್. ದಯವಿಟ್ಟು ಆ request to each and every one, ಚಿರುಗೆ ಒಂದು ಇಂಪ್ಲಾಂಟ್, ಒಂದು ದೊಡ್ಡ ಸರ್ಜರಿ ಸರ್. ಅದು ಇಲ್ಲಿ ಮೂಳೆ ಕಟ್ ಮಾಡಿ ಅವ್ರಿಗೆ ಸರ್ಜರಿ ಮಾಡಬೇಕು. ತುಂಬಾ ದೊಡ್ಡ ಸರ್ಜರಿ. ಆ ಹುಡುಗನ್ಗೆ ಹಲ್ಲು ಕೂಡ ಇಲ್ಲ, ಊಟ ಮಾಡಕ್ಕೆ ಹಲ್ಲಿಲ್ಲ. ಇಷ್ಟು ಪ್ಲೇ ಆಗಲ್ಲ ಸರ್. ನಾನು ಏನ್ ಮಾತಾಡ್ತೇನೆ, ಇಷ್ಟು ಕೂಡ ಪ್ಲೇ ಆಗಲ್ಲ, ಹುಡುಗ ಮಾತಾಡಕ್ ಆಗಲ್ಲ ಅಂತ ಸರ್ಜರಿ. ಇಂಪ್ಲಾಂಟ್ ಅಂತ ಇಲ್ಲಿಂದ ಮೂಳೆ ಸರ್ಜರಿ ಮಾಡಿ, ಅಲ್ಲಿ ಮೂಳೆ ಸಿಕ್ಕಿಲ್ಲ, ಅಡ್ಜಸ್ಟ್ಮೆಂಟ್ ಆಗಿಲ್ಲ ಅಂದ್ರೆ ಇಲ್ಲಿಂದ ಮೂಳೆ ತಗೋತಾರೆ. ಅಂತ ದೊಡ್ಡ ಸರ್ಜರಿ. ಬರೀ ಏಳ್ ದಿವಸ ಟೈಮ್ ಇದೆ ಸರ್. ಒಂದು ತಿಂಗಳು ತಿಂಗಳು ತಿರುಗಿ ತಿರುಗಿ ಅವ್ರಿಗೆ ಒಳ್ಳೆ ದುಡ್ಡಾಗಿಲ್ಲ ಸರ್. ನಮ್ಮ ಹತ್ರ ಬಂದಿದ್ದಾರೆ, ಒಂದು ವಿಡಿಯೋ ಮುಖಾಂತರ help ಕೇಳಿದ್ದಾರೆ. I request all my Karnataka people. I know well, ನಮ್ ಕರ್ನಾಟಕದಲ್ಲಿ ಎಲ್ಲರಿಗೂ ಸಹಾಯ ಸಿಗುತ್ತೆ. We can help them, we can help them. ಅವ್ರು ನಾವು ಹುಡುಗನ್ ಸೇವ್ ಮಾಡಬಹುದು. ಬರೀ ಏಳು ರೂಪಾಯಿಂದ ನಾವು ಒಂದ್ ಲಕ್ಷ ಜನದ ಏಳು ಲಕ್ಷ ರೂಪಾಯಿ ಆಗುತ್ತೆ. Save this Chiru. ನಿಮ್ಮ ಮನೆ ಹುಡುಗ, ನಿಮ್ಮ ಮನೆ ಮಗ ಅಂತ ಅನ್ಕೊಂಡು help ಮಾಡಿ. I request all my Karnataka people, please share this video to each and every one. ಎಲ್ಲಾ ಫೋನ್ ಪೇ, ಗೂಗಲ್ ಪೇ ನಂಬರ್ ಹಾಕ್ತಾ ಇದ್ದೀನಿ, ಅವರ ತಾಯಿ ನಂಬರ್ ಹಾಕ್ತಾ ಇದ್ದೀನಿ. ಬಿಫೋರ್ ಪೇಮೆಂಟ್ ಹಾಕೋ ಮುಂಚೆ ಅವರ ತಾಯಿಗೆ ಕರೆ ಮಾಡಿ ಕೇಳಿ, ಆಮೇಲೆ help ಮಾಡಿ. I request to each and every one. ಏಳು ರೂಪಾಯಿಂದ ನಾವು ಒಂದ್ ಲಕ್ಷ ಜನ ಅದು ಏಳು ಲಕ್ಷ ರೂಪಾಯಿ ಆಗುತ್ತೆ. Save this Chiru. ಬರೀ ಏಳು ದಿವಸ ಅಲ್ಲಿ ಸರ್ಜರಿ ಇದೆ. All the best, brother. May God bless you. ನಿಮ್ಮ ಆಪರೇಷನ್ ಸಕ್ಸಸ್ ಆಗ್ಲಿ. ನಮ್ಮ ಪ್ರೇಯರ್ಸ್ ನಿಮ್ ಜೊತೆ ಇದೆ. ಎಲ್ಲ ಕನ್ನಡ ಜನ ಜನತೆ ನಿಮ್ಗೆ ನೋಡ್ತಾ ಇದ್ದಾರೆ. Thank you so much. Please share this video to each and every one. Jai Hind, Jai.